ರಾಜ್ಯ ರೈತ ಸಂಘ ಹಸಿರು ಸೇನೆ ಕಬ್ಬು ಬೆಳೆಗಾರರ ನೇತೃತ್ವದಲ್ಲಿ ತಮ್ಮ ನ್ಯಾಯಯುತವಾಗಿರುವಂತಹ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ತಮ್ಮ ಹೋರಾಟ ಯಶಸ್ವಿಯಾಗಿ ಏಳನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು ಈ ಒಂದು ರೈತ ಪರ ಹೋರಾಟದ ನೇತೃತ್ವವನ್ನ ವಹಿಸಿರುವಂತಹ ಗೌರವಾಧ್ಯಕ್ಷರಾಗಿರುವಂತಹ ಶಶಿಕಾಂತ್ ಗುರುಜಿರವರೇ ರಾಜ್ಯ ಅಧ್ಯಕ್ಷರಾಗಿರುವಂತಹ ಚುನ್ನಪ್ಪ ಪೂಜಾರಿ ಅವರೇ ಮತ್ತೊಬ್ಬ ರೈತ ಮುಖಂಡರಾಗ ಮುಖಂಡರು ಹಿರಿಯರಾಗಿರುವಂತಹ ಸುಭಾಷುರವಾರ ಅವರೇ ಪ್ರಕಾಶ ಅಣ್ಣ ಅವರೇ ರೈತರ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು ಅಂತೇಳಿ ಇವತ್ತು ತಮ್ಮ ಹೋರಾಟಕ್ಕೆ ಬೆಂಬಲವನ್ನ ನೀಡಲು ಆಗಮಿಸಿರುವಂತಹ ಹಿರಿಯರಾಗಿರ್ತಕ್ಕಂಥ ಹಿಂದೂ ಹುಲಿ ಪ್ರಭಾ ಮುತಾಲಿಕ್ರವರೇ ರಾಜ್ಯಸಭಾ ಸಂಸದರು ರೈತ ಪರ ಚಿಂತಕರು ಹಿರಿಯರಾಗಿರ್ತಕ್ಕಂಥ ಈರಣ್ಣ ಕಡಾಡಿರವರೇ ಮಾಜಿ ಶಾಸಕರು ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯಕ್ಷಗಳಾಗಿರ್ತಕ್ಕಂಥ ಕುರ್ಚಿ ರಾಜೂರವರೇ ಮಾಜಿ ಸಚಿವರಾಗಿರ್ತಕ್ಕಂಥ ಶಶಿಕಾಂತ್ ನಾಯಕ್ ರವ್ರೆ ಪಕ್ಷದ ಮುಖಂಡರಾಗಿರ್ತಕ್ಕಂಥ ತಮ್ಮೇಶ್ ಗೌಡ್ರೆ ಶರಣ ತಳ್ಳಿಕರಿ ಅವರೇ ಬೆಳಗಾವಿ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಸುಭಾಷ್ ಪಾಟೀಲ್ ಬಾಗಲ್ಪೋಟೆ ಜಿಲ್ಲೆಯ ಅಧ್ಯಕ್ಷ ಇರ್ತಕ್ಕಂಥ ಶಾಂತನೂಢ ಪಾಟೀಲ್ ಅವರೇ ಬಸವರಾಜ್ ಎಂಕಂಚಿ ಅವರೇ ವೇದಿಕೆ ಮಲೆ ಹೋರಾಟಕ್ಕೆ ಬೆಂಬಲ ನೀಡ್ತಾ ಇರ್ತಕ್ಕಂಥ ಎಲ್ಲ ಪರಂಪೂಜ ಸ್ವಾಮೀಜಿಗಳಿಗೆ ಸಂದರ್ಭದಲ್ಲಿ ಮತ್ತೊಮ್ಮೆ ನಮಸ್ಕಾರವನ್ನು ಮಾಡ್ತಾ ವಿದ್ಯಾರ್ಥಿ ನಾಯಕರಾಗಿರ್ತಕ್ಕಂಥ ಶಾಂತಕುಮಾರ್ ಅವರು ಕೂಡ ಬಂದಿದ್ದಾರೆ ಇಲ್ಲಿ ಒಂದು ವೇದಿಕೆ ಮೇಲೆ ಆಸನೆ ನಮ್ಮ ಸುರೇಶ್ ಬಿರಾದರ್ ಅವರು ಕೂಡ ಇದ್ದಾರೆ ಇರ್ತಕ್ಕಂಥ ಎಲ್ಲ ಹೋರಾಟಗಾರರು ರೈತ ಮುಖಂಡರು ಕಬ್ಬು ಬೆಳೆಗಾರರು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ತಾವೆಲ್ಲರೂ ಕೂಡ ಇಲ್ಲಿದ್ದೀರಿ ಆತ್ಮೀಯ ಬಂಧುಗಳೇ ಹಣ ಕೇಳ್ಸ ಬಿಡಿ ಇವತ್ತು ಐವತ್ತು ವರ್ಷದ ನನ್ನ ಜನ್ಮದಿನವನ್ನ ಆಚರಣೆ ಮಾಡ್ಕೊಳ್ತಾ ಇದ್ದೇನೆ ನನ್ನ ಸುದೈವ ನನ್ನ ಹುಟ್ಟುಹಬ್ಬವನ್ನ ಈ ನಾಡಿಗೆ ಅನ್ನವನ್ನ ಕೊಡ್ತಕ್ಕಂಥ ಅನ್ನದಾತ ರೈತರ ಜೊತೆಲಿ ನನ್ನ ಐವತ್ತನೇ ವರ್ಷದ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದೇನೆ ಅಂತೇಳಿ ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ಮರೆಯಲಾರದಂತ ಒಂದು ಸುಸಂದರ್ಭ ಅಂತೇಳಿ ನಾನಂತೂ ಭಾವಿಸಿದ್ದೇನೆ ಸನ್ಮಾನ ಬಿ ಎಸ್ ಯಡಿಯೂರಪ್ಪನವರು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನ ಅವನು ಕೂಡ ಒಂದು ಮಾತನ್ನು ಹೇಳ್ತಾ ಇರ್ತಾರೆ ನಮ್ಮ ರೈತರು ನಮ್ಮ ರೈತರಿಗೆ ಬಡತನ ಇರ್ಬೋದು ನಮ್ಮ ರೈತರಿಗೆ ಬಡತನ ಇರ್ಬೋದು ಆದರೂ ಹೃದಯ ಶ್ರೀಮಂತಿಕ ಯಾರ ಇದ್ರೆ ನಮ್ಮ ರೈತ ಅನ್ನೋ ಮಾತನ್ನ ಸನ್ಮಾನ ಪಿ ಎಸ್ ಯಡಿಯೂರಪ್ಪನ ಅವ್ರು ಕೂಡ ಹೇಳ್ತಾ ಇರ್ತಾರೆ ನಾನಿವತ್ತು ಈ ವೇದಿಕೆಗೆ ನೆನ್ನೂ ಕೂಡ ತಿಳಿಸಿದ್ದೇನೆ ರಾಜಕಾರಣಿಯಾಗಿ ನಾನು ಈ ಒಂದು ಹೋರಾಟಕ್ಕೆ ಕಾಲಿಟ್ಟಿಲ್ಲ ರಾಜಕಾರಣಿಯಾಗಿ ಶಾಸಕರಾಗಿ ಇವತ್ತು ಹೋರಾಟಕ್ಕೆ ಬಂದಿಲ್ಲ ಬದಲಾಗಿ ಈ ನಾಡು ಕಂಡಂತ ಒಬ್ಬ ಧೀಮಂತ ಹೋರಾಟಗಾರ ಈ ನಾಡು ಕಂಡಂತ ಒಬ್ಬ ಚಲಗಾರ ಈ ನಾಡು ಕಂಡಂತ ನಾನಿವತ್ತು ಕಬ್ಬು ಬೆಳೆಗಾರರ ಹೋರಾಟಕ್ಕೆ ನಾನು ಬಂದಿದ್ದೇನೆ ಕಬ್ಬು ಬೆಳಗಾರ ಹೋರಾಟಕ್ಕೆ ನಾನು ಬಂದಿದ್ದೇನೆ ನಾನು ಕಳೆದ ಕೆಲವು ದಿನಗಳಿಂದ ಈ ಹೋರಾಟವನ್ನ ಗಮನಿಸ್ತಾ ಇದ್ದೆ ಎರಡು ದಿನ ಆಯ್ತು ಮೂರು ದಿನ ಆಯ್ತು ಇಲ್ಲೇ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಇನ್ನೇನು ಬಂದ್ಬಿಡ್ತಾರೆ ನಿಮ್ಮ ಹೋರಾಟವನ್ನ ನಿಮ್ಮ ಮನವಿಯನ್ನ ಕೇಳಿ ನಿಮ್ಮ ಹೋರಾಟಕ್ಕೆ ಬಂದ್ ಮಾಡುವಂತ ಕೆಲಸ ಮಾಡ್ತಾರೆ ಸಹಕಾರ ನೀಡ್ತಾರೆ ಅಂತ ಅನ್ಕೊಂಡಿದ್ದೆ ಇಲ್ಲ ಐವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಸಕ್ಕರೆ ಸಚಿವರು ರೈತರ ಹೋರಾಟ ಕಬ್ಬು ಬೆಳೆಗಾರರ ಹೋರಾಟವನ್ನ ನೋಡಿ ತತ್ಕ್ಷಣ ಬಂದು ನಿಮ್ಮ ಆಹ್ವಾನನ ಸ್ವೀಕಾರ ಮಾಡಿ ನಿಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡ್ತಾರೆ ಅಂತ ನಾನು ಕೂಡ ಕಾತರದಿಂದ ನೋಡ್ತಾ ಇದ್ದೆ ಎರಡು ದಿನ ಆಯ್ತು ಮೂರು ದಿನ ಆಯ್ತು ನಾಲ್ಕು ದಿನ ಆಯ್ತು ಐದು ದಿನ ಆಯ್ತು ಆರನೇ ದಿನಕ್ಕೂ ಕೂಡ ಕಾಲಿಟ್ಟಂತ ಈ ಹೋರಾಟ ಕಪ್ಪು ಬೆಳೆಗಾರರ ಪ್ರತಿಭಟನೆ ಆರು ಕೂಡ ಕಾಲಿಟ್ಟಾಗ ಯಾರು ಕೂಡ ಅಲ್ಲಿ ಕಿವಿ ಕೊಡ್ತಿಲ್ಲ ರಾಜ್ಯ ಸರ್ಕಾರ ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿದಾಗ ನನ್ನ ಹೃದಯ ಕೂಡ ಒಂದು ಕ್ಷಣ ಚುರು ಅಂತು ಏನಪ್ಪ ನಾಡಿಗೆ ಅನ್ನವನ್ನ ಕೊಡ್ತಕ್ಕಂಥ ರೈತ ಕಪ್ಪು ಬೆಳೆಗಾರಿ ಹೊತ್ತು ಬೀದಿಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ರೈತರು ಮತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ ಬಿಸುಡು ಬಿಸಿಳನ್ನು ಕೂಡ ಲೆಕ್ಕಿಸದೆ ಹೋರಾಟ ಮಾಡ್ತಾ ಇದೆ ಅಂತ ಹೇಳಿದ್ರೆ ಈ ರಾಜ್ಯ ಸರ್ಕಾರಕ್ಕೆ ರೈತರನ್ನ ಕೂಗು ಕೇಳಿಸಿಲ್ಲ ಅಂತ ಹೇಳಿದ್ರೆ ನನಗನ್ನಿಸ್ತು ಎಲ್ಲೋ ಒಂದ್ ಕಡೆ ಅಧಿಕಾರದ ಮದ ಈ ಸರ್ಕಾರಕ್ಕೆ ಏರಿದೆ ರಾಜ್ಯ ಸರ್ಕಾರಕ್ಕೆ ಏರಿದೆ ಅಧಿಕಾರ ಧರ್ಮದಿಂದ ಈ ರೀತಿ ಸಚಿವರು ಇವತ್ತು ಶಾಸಕರು ಈ ರೀತಿ ನಡ್ಕೊಳ್ತಾ ಇದ್ದಾರೆ ಇವತ್ತು ರೈತರ ಹೋರಾಟಕ್ಕೆ ಕಿಮ್ಮತ್ತು ಕೊಡ್ತಾ ಇಲ್ಲ ಅಂತ ನನಗೂ ಕೂಡ ಅನ್ನಿಸ್ತು ಹಾಗಾಗಿ ಒಂದು ಕ್ಷಣವೂ ಕೂಡ ತಡ ಮಾಡಿದ್ದಾರೆ ನಾನು ನಮ್ಮ ಪಕ್ಷದ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಇವತ್ತು ನಮ್ಮ ಕೆಲಸ ಕಾರ್ಯಗಳು ಎಲ್ಲವನ್ನೂ ಕೂಡ ಬದುಗಿಟ್ಟು ಇವತ್ತು ಗೆಳ ಕಪ್ಪು ಬೆಳೆಗಾರರ ಹೋರಾಟಕ್ಕೆ ಬೆಂಬಲ ಕೊಡೋದಕ್ಕಿಂತ ಮತ್ತೊಂದು ದೊಡ್ಡ ಕೆಲಸ ಯಾವುದೂ ಇಲ್ಲ ನಾನು ಕೂಡ ನಾನು ಕೂಡ ದುರ್ಲಾಪುರಕ್ಕೆ ಬರಬೇಕು ಬೆಳಗಾವಿ ಜಿಲ್ಲೆಗೆ ಬಂದು ಬೆಳಗಾವಿ ಬಾಗಲಕೋಟೆ ಬಿಜಾಪುರ ರೈತರು ಕಪ್ಪು ಬೆಳೆಗಾರರು ಏನು ಹೋರಾಟವನ್ನು ಮಾಡ್ತಾ ಇದ್ದಾರೆ ಈ ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನ ಕೊಡಬೇಕು ಸಂಪೂರ್ಣವಾಗಿ ಕಪ್ಪು ಬೆಳೆಗಾರರ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕು ಅದರ ಜೊತೆ ಜೊತೆಗೆ ಅದರ ಜೊತೆ ಜೊತೆಗೆ ಈ ರಾಜ್ಯ ಸರ್ಕಾರದ ಕಿವಿಯನ್ನ ಹಿಂಡುವಂತ ಕೆಲಸ ಮಾಡಬೇಕು ರಾಜ್ಯ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸ ಮಾಡಬೇಕು ಅಂತೇಳಿ ನಾನು ಕೂಡ ನೆನ್ನೆ ಆಲೋಚನೆ ಮಾಡಿ ನೆನ್ನೆ ಬೆಳಗ್ಗೆ ಬಂದಿದ್ದೇನೆ ನನಗೆ ತಂದ ತುಂಬಾ ಸಂತೋಷ ಆಗಿದೆ ನಮ್ಮ ಪತ್ರಿಕಾಗೂ ಮಾಧ್ಯಮದ ಸ್ಟೇಟ್ ಇಲ್ಲೇ ಇದ್ದಾರೆ ಆ ಪುಣ್ಯಾತ್ವ ಮಾಡಿರ್ತಕ್ಕಂಥ ಕೆಲಸದಿಂದ ನೆನ್ನೆ ಇಡೀ ದಿನ ಎಲ್ಲ ವಾಹಿನಿಗಳಲ್ಲಿ ನಿಮ್ಮ ರೈತರ ಹೋರಾಟ ಕಪ್ಪು ಬೆಳೆಗಾರರ ಹೋರಾಟವನ್ನ ಸುದ್ದಿ ಸುದ್ದಿ ಮಾಧ್ಯಮಗಳಲ್ಲಿ ಇಡೀ ದಿನ ಪ್ರಚಾರ ಮಾಡಿರ್ತಕ್ಕಂಥ ಪರಿಣಾಮ ನಿಮ್ಮ ಹೋರಾಟದ ಬಿಸಿ ರಾಜ್ಯ ಸರ್ಕಾರಕ್ಕೆ ಮುಟ್ಟಿದೆ ರಾಜ್ಯ ಸರ್ಕಾರಕ್ಕೆ ಮುಟ್ಟಿದೆ ರಾಜ್ಯ ಸರ್ಕಾರಕ್ಕೆ ನಿಮ್ಮ ಹೋರಾಟದ ಬಿಸಿ ಮುಟ್ಟಿದೆ ನಿನ್ನೆ ದಿನ ನಾನು ಬೆಳಗಾವಿ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದೆ ಸಚಿವರ ಹತ್ರನು ಕೂಡ ಚರ್ಚೆ ಮಾಡಿದೆ ಶುಗರ್ ಕಮಿಷನರ್ ಹತ್ರ ಕೂಡ ಚರ್ಚೆ ಮಾಡಿದೆ ನಾನು ಒಂದೇ ಮಾತನ್ನು ಹೇಳಿದೆ ಕಬ್ಬು ಬೆಳೆಗಾರರ ಕಬ್ಬು ಬೆಳೆಗಾರರ ಅವರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ ಅವರ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ ಅವರ ತಾಳ್ಮೆಯನ್ನ ಪರೀಕ್ಷೆ ಮಾಡಿದರೆ ತಕ್ಷಣ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಮಾತನಾಡಿ ಈ ಹೋರಾಟದ ಕಿಚ್ಚು ಇನ್ನೂ ರಾಜ್ಯಕ್ಕೆ ಹರಡದಂತೆ ಅದಾಗಬೇಕು ಅಂತ ಹೇಳಿದ್ರೆ ತತ್ಕ್ಷಣ ಸರ್ಕಾರದ ವತಿಯಿಂದ ಯಾರು ಇಲ್ಲಿ ಬರಬೇಕು ಸಚಿವರು ಬರಬೇಕು ಇಲ್ಲ ಅಂತ ಹೇಳಿದ್ರೆ ಈ ಹೋರಾಟ ರೈತ ಮುಖಂಡರ ಕೈಯಲ್ಲೂ ಇಲ್ಲ ಇಡೀ ರಾಜ್ಯಕ್ಕೆ ಬೆಂಕಿ ಇರ್ತಕ್ಕಂತ ಶಕ್ತಿ ಈ ಕಪ್ಪು ಬೆಳೆಗಾರರ ಹೋರಾಟ ಇದೆ ಅದನ್ನ ಮರಿಬೇಡಿ ಅನ್ನೋ ಮಾತನ್ನು ಕೂಡ ನಾನು ಹೇಳಿದ್ದೆ ಇವತ್ತು ನಮ್ಮ ಎಲ್ಲ ಯುವ ಮುಖಂಡರು ಇವತ್ತು ರೈತ ನಾಯಕರು ಇವತ್ತು ತೆಗೆದುಕೊಂಡಂತ ಒಂದು ದಿಟ್ಟ ನಿರ್ಧಾರದಿಂದ ಗುರ್ನಾಪುರದಲ್ಲಿ ಪ್ರಾರಂಭ ಆದಂತ ಒಂದು ಐತಿಹಾಸಿಕ ಈ ಚಳವಳಿ ರೈತ ಪರ ಹೋರಾಟ ಅಥಣಿ ಚಿಕ್ಕೋಡಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆಗಳಲ್ಲಿ ಬೈಲಂಗ್ಲದಲ್ಲಿ ಬೇರೆ ಬೇರೆ ತಾಲೂಕು ಬೀದಿಗಳದ್ದು ಕಪ್ಪು ಬೆಳೆಗಾರು ಹೋರಾಟ ಮಾಡಿದ್ದಾರೆ ರಸ್ತೆ ತಡೆ ರಸ್ತೆ ತಡೆಯನ್ನು ಕೂಡ ಮಾಡಿದ್ದಾರೆ ನಿಮ್ಮ ಹೋರಾಟದ ಬಿಸಿ ಮುಟ್ಟಿರ್ತಕ್ಕಂಥ ಪರಿಣಾಮವಾಗಿ ಮುಖ್ಯಮಂತ್ರಿಗಳು ಬೆಳಗಾವಿ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ರು ಚರ್ಚೆ ಮಾಡಿದ್ದಾರೆ ಇವತ್ತು ಬೆಳಗ್ಗೆ ಮಾಧ್ಯಮದ ಸ್ನೇಹಿತರು ಕೇಳಿದ್ರು ನನಗೆ ವಿಜಯೇಂದ್ರ ಅವ್ರೆ ನಿಮ್ಮ ಹೋರಾಟದ ಪರಿಣಾಮವಾಗಿ ఇవత్ రాచ్చెత్క ఇవత హోరాట జగ్ సచున్న కలుసుకుడుతాయి అంత అదే నేను మాత్రం మాతా ఈ కప్పు బెడగారోరాట ఇది నేను తొద్దుక నిర్ధార అవత చునప్ప స్వమీజీలు ఇల్లే రైతు సంఘ హసిరు సేనే ఎరడు సంఘటనలు కప్పు బెడగారరు తొక్క హోరాట ಆ ಹೋರಾಟಕ್ಕೆ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಬೆಂಬಲವನ್ನು ನಾವು ಕೊಟ್ಟಿದ್ದೇವೆ ವಿನಾ ಇದು ಅವರ ಹೋರಾಟ ಅವರ ಹೋರಾಟವನ್ನು ಕಸಿ ಕಸಿದ್ಕೊಳ್ತಕ್ಕಂಥ ನಾವು ಯಾರು ಕೂಡ ಇಲ್ಲ ಅದು ಮಾಡಬಾರ್ದು ಅನ್ನೋ ಮಾತನ್ನು ಹೇಳಿದ್ದೇನೆ ಬಂಧುಗಳು ಇವತ್ತು ರೈತ ಪರವಾಗಿರ್ತಕ್ಕಂಥ ಈ ಚಳುವಳಿ ಹೋರಾಟ ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ ನಾವಿವಚಿವರಲ್ಲಿ ಬರ್ತಾ ಇದ್ದಾರೆ ಇವತ್ತು ಸಚಿವರೇನು ಬರ್ತಾ ಇದ್ದಾರೆ ನಾನು ಸಚಿವರು ಬಂದಾಗ ಇರಬಾರ್ದು ಅಂತ ಹೇಳಕ್ ತೀರ್ಮಾನ ಮಾಡಿದ್ದ ಕಾರಣ ಇವತ್ತು ರಾಜ್ಯ ಬಿಜೆಪಿ ಅಧ್ಯಕ್ಷರು ಬಂದು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತೇಳಿ ಆರೋಪ ಹೊತ್ಕೊಳ್ತಕ್ಕಂಥದ್ದಕ್ಕೆ ನಾನು ಕೂಡ ತಯಾರಿಲ್ಲ ರಾಜ್ಯ ಸರ್ಕಾರದ ಸಚಿವರು ಬರ್ತಾ ಇದ್ದಾಗ ಇಷ್ಟೊಂದು ಪ್ರಾಮಾಣಿಕವಾಗಿ ರೈತ ಸಂಘ ಹಸಿರು ಸೇನೆ ಹೋರಾಟವನ್ನು ಕೈಗೆತ್ತಿಕೊಂಡಾಗ ಆ ಹೋರಾಟಕ್ಕೆ ಇರ್ತಕ್ಕಂಥ ಕೆಲಸವನ್ನು ಕೂಡ ನಾನು ಯಾವುದೇ ಕಾರಣಕ್ಕೂ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ ಅದಕ್ಕೋಸ್ಕರ ತೀರ್ಮಾನ ತೆಗೆದುಕೊಂಡಿದ್ದೇನೆ ಗೌರವಂತ ಸಚಿವರು ಏನ್ ಬರ್ತಾ ಇದ್ದಾರೆ ಇಲ್ಲಿ ಬಂದು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸಕ್ಕಂಥ ಕೆಲಸ ಮಾಡಬಾರ್ದು ಅದ್ರ ಬದಲಾಗಿ ಇವತ್ತೇನು ಸುಭಾಷ್ ಚಂದ್ರ ಅವರು ಸ್ವಾಮಿಯವ್ರಿರ್ಬೋದು ನಮ್ಮ ಇರ್ಬೋದು ನಮ್ಮ ಕಡಾನೆ ಅವರು ಕುರ್ಚಿರಾಜ್ ಅವರು ಎಲ್ಲ ಮುಕ್ತವಾಗಿ ಚರ್ಚೆ ಆಗಿದೆ ಎಲ್ಲರೂ ಕೂಡ ಮುಕ್ತವಾಗಿ ಚರ್ಚೆ ಆಗಿದೆ ಯಾವ ರೀತಿಯವರ ರೈತರಿಗೆ ಅನ್ಯಾಯ ಆಗ್ತದೆ ಕಪ್ಪು ಬೆಳೆಗಾರರಿಗೆ ಅನ್ಯಾಯ ಆಗ್ತಾ ಇದೆ ತೂಕದಲ್ಲಿ ಮೋಸ ಆಗ್ತಾ ಇದೆ ನಿಮಗೆ ರಿಕವರಿ ವಿಚಾರದಲ್ಲಿ ನಿಮ್ಮೆಲ್ಲರೂ ಕೂಡ ಮೋಸ ಆಗ್ತಾ ಇದೆ ಇವತ್ತು ನಿಮ್ಮ ಕಣ್ಮುಂದೇನೆ ಈ ರೀತಿ ಮೋಸ ಆಗ್ತಾ ಇರ್ತಕ್ಕಂಥದ್ದು ಹಾಗಾಗಿ ವ್ಯಾಪಾರ ಇಂಥ ಒಣ ಬಿಸಿಲು ನಮ್ಮ ರೈತನ ಹೋರಾಟ ಮಾಡ್ತಾ ಇದ್ದಾರೆ ಇವೆಲ್ಲದಕ್ಕೂ ಕೂಡ ಇತ್ತಿಷ್ಟು ಆಗಬೇಕಾಗಿದೆ ಇವತ್ತು ಎಫ್ ಆರ್ ಪಿ ಬಗ್ಗೆ ಮಾತನಾಡ್ತಾರೆ ಯಾವ ಎಫ್ ಇದೆ ಎಫ್ ಆರ್ ಪಿಂದ ಪಕ್ಕದ ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕೊಡ್ತಾರೆ ಇಲ್ಲಿ ಕೇವಲ ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ಕರ್ತವ್ಯಗಳು ಕೂಡ ಇದರಲ್ಲಿದೆ ರಾಜ್ಯ ಸರ್ಕಾರದ ಕರ್ತವ್ಯನೂ ಕೂಡ ಇದೆ ನಾನು ಇಷ್ಟಗಾಗ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಎಚ್ಚರ ವಹಿಸಿ ರೈತ ಮುಖಂಡರನ್ನ ಕಾರ್ಖಾನೆ ಮಾಲೀಕರನ್ನ ಕೂರಿಸಿ ಇದಕ್ಕೆ ಸರಿಯಾದ ರೀತಿ ಪರಿಹಾರವನ್ನ ಕಂಡುಕೊಳ್ತಕ್ಕಂತ ಕೆಲಸ ಈಗಾಗಲೇ ಆಗ್ಬೇಕಾಗಿತ್ತು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ಇಂಥ ಸಂದಿಗ್ಧ ಪರಿಸ್ಥಿತಿ ಬಂದಾಗ ಮುಂಚಿತವಾಗಿಯೇ ಎಚ್ಚೆತ್ತುಕೊಂಡು ಅಂದಿನ ಬಿಜೆಪಿ ಸರ್ಕಾರ ರೈತ ಮುಖಂಡರು ಮಾಲೀಕರನ್ನ ಕೂರಿಸಿ ಒಂದು ಸೌಹಾರ್ದವಾಗಿ ಒಂದು ಪರಿಹಾರವನ್ನು ಕೊಂಡ್ಕೊಳ್ತಕ್ಕಂಥ ಕೆಲಸ ಆಗಿತ್ತು ಆದ್ರೆ ದುರ್ದೈವ ಅಂತ ಹೇಳಿದ್ರೆ ಇವತ್ತು ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ಒಂದು ಪ್ರಯತ್ನ ಮಾಡದೆ ಇರುವಂತದ್ದು ರಾಜ್ಯ ಸರ್ಕಾರ ಇವತ್ತು ಯಾವುದೇ ಈ ರೀತಿ ಪ್ರಯತ್ನ ಮಾಡದೇ ಇರತಕ್ಕಂಥದ್ದು ಈಗಲೂ ಕೂಡ ಕಾಲ ಮಿಂಚಿಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಇವತ್ತು ಎಲ್ಲ ರೈತ ಹೋರಾಟಗಾರರ ಪರವಾಗಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ ಇವತ್ತು ರೈತ ಸಂಘ ಅಸಿರುಚನೆ ಇವತ್ತು ಕಬ್ಬು ಬೆಳೆಗಾರರ ಪರವಾಗಿ ಇಟ್ಟಿರ್ತಕ್ಕಂಥ ಬೇಡಿಕೆ ಇದು ಭಿಕ್ಷೆ ಅಲ್ಲ ಇದು ಭಿಕ್ಷೆ ಅಲ್ಲ ಇದು ನ್ಯಾಯಬದ್ಧವಾಗಿರ್ತಕ್ಕಂಥ ಬೇಡಿಕೆ ಆ ಬೇಡಿಕೆಯನ್ನ ಇಟ್ಟಿರ್ತಕ್ಕಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಪ್ರಾಮಾಣಿಕತೆಯಿಂದ ನಡ್ಕೊಳ್ಬೇಕಾಗ್ತದೆ ರಾಜ್ಯ ಸರ್ಕಾರ ಪ್ರಾಮಾಣಿಕತೆಯಿಂದ ನಡ್ಕೊಳ್ಬೇಕಾಗ್ತದೆ ನಾನು ಸ್ವಾಮಿಯವ್ರಿಗೆ ಸುಭಾಷ್ ಅವರಿಗೆ ನಮ್ಮ ಪೂಜಾರಿ ಭರವಸೆ ಕೊಡ್ತೇನೆ ನಾನು ಇಲ್ಲಿ ಹೇಳ್ದೇನೆ ಒಬ್ಬ ಕೈ ನಾಯಕ ಯಡಿಯೂರಪ್ಪ ಮಗ ಬಂದಿದ್ದೇನೆ ನುಡಿದಂತೆ ನಡೆತಕ್ಕಂತ ಶಕ್ತಿ ಇರ್ತಕ್ಕಂಥ ರಾಜ್ಯದಲ್ಲಿ ಯಡಿಯೂರಪ್ಪ ಮಾತ್ರ ಯಡಿಯೂರಪ್ಪ ಮಾತ್ರ ಹಾಗಾಗಿ ಒಬ್ಬ ರೈತ ನಾಯಕನ ಮಗನಾಗ ಇಲ್ಲಿ ಬಂದಿದ್ದಾನೆ ತಾವೇನು ಅಪೇಕ್ಷೆ ವ್ಯಕ್ತಪಡಿಸಿದ್ದೀರಿ ಇವತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ತಮ್ಮ ಮನವಿನ ಸಲ್ಲಿಸಬೇಕನ್ನೋ ಅನ್ನೋ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದೇನೆ ನಾನು ಕೂಡ ದಿಕ್ಕಿನಲ್ಲಿ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಪ್ರಯತ್ನ ಮಾಡೋದಷ್ಟೇ ಅಲ್ಲ ಆ ನಿಟ್ಟಿನಲ್ಲಿ ವ್ಯವಸ್ಥೆ ಮಾಡತಕ್ಕಂಥ ಕೆಲಸ ನಮ್ಮ ಕೇಂದ್ರ ಸಚಿವರಿಗೂ ಮಾತಾಡಿ ಅವನ್ನ ಮಾಡ್ತೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ನೀಡಲು ಕೂಡ ತುಂಬಾ ಸಂತೋಷ ಆಗಿದೆ ನಾನು ಆಗ್ಲೇ ಹೇಳಿದಾಗೆ ನಾನು ಈ ಹೋರಾಟಕ್ಕೆ ಧುಮುಕ್ಬೇಕಾದ್ರೆ ನಿನ್ನೆ ದಿನ ಮೊನ್ನೆ ದಿನ ಅನೇಕ ದೂರವಾಣಿ ಕರೆಗಳು ಬಂತು ಕೆಲವರು ಮಾಲೀಕರು ಕೂಡ ಫೋನ್ ಮಾಡಿದ್ರು ಇಲ್ಲ ಅಂತೇನಿಲ್ಲ ಕೆಲವು ಅಧಿಕಾರಿಗಳು ಕೂಡ ಫೋನ್ ಮಾಡಿ ವಿಜಯೇಂದ್ರ ದಯವಿಟ್ಟು ಹೋಗಬೇಡಿ ಅಲ್ಲಿ ಕೇಂದ್ರ ಸರ್ಕಾರನು ಕಟ್ಟಾಗ್ತಕ್ಕಂಥ ಕೆಲಸ ಮಾಡ್ತಾರೆ ಈ ರೀತಿ ಅನೇಕ ವಿಚಾರಗಳನ್ನ ಹೇಳಿದ್ರು ನಾನು ಅವ್ರಿಗೆ ಹೇಳಿದೆ ನಾಡಿಗೆ ಎಡುತ್ತೋ ಅನ್ನವನ್ನ ಕೊಡ್ತಕ್ಕಂಥ ರೈತ ಇವತ್ತು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ನಾನು ಯಡಿಯೂರಪ್ಪ ಮಗ ಆಗಿ ಇವತ್ತು ಅವ್ರ ಇವ್ರು ಮಾತಾಡ್ಕೊಂಡು ಬೆಂಗಳೂರಲ್ಲಿ ಕುತ್ಕೊಂಡ ನಾನು ಆಚರಣೆ ಮಾಡಿದ್ರೆ ಆ ಭಗವಂತನು ಕೂಡ ನನ್ನನ್ನು ಕ್ಷಮಿಸೋದಿಲ್ಲ ಭಗವಂತನು ಕೂಡುದಿಲ್ಲ ಯಾರ ಅಡ್ಡ ಬಂದ್ರೂ ಸಹ ನಾನು ಬೆಳಗಾವಿಗೆ ಹೋಗ್ತೇನೆ ಗುರ್ಲಾಪುರಕ್ಕೆ ಹೋಗೇ ಹೋಗ್ತೇನೆ ಅಲ್ಲಿ ರೈತ ಸಂಘಟನೆಗಳ ಹೋರಾಟದಲ್ಲಿ ನಾನು ಕೂಡ ಭಾಗವಹಿಸ್ತೇನೆ ಅಲ್ಲ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡ್ತೇನೆ ಅನ್ನುವ ಮಾತನ್ನು ಹೇಳಿದೆ ನನಗೆ ಸಂತೋಷ ಆಗಿದೆ ಪಾಪ ನಮ್ಮ ರೈತ ಮುಖಂಡರು ಬಹಳ ನೋವಿತ್ತು ಮಾಧ್ಯಮದವರು ಕೂಡ ನಮಗೆ ಸಹಕಾರ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರು ಆದ್ರೆ ನಿನ್ನೆ ದಿನ ಪಾಪ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರು ಇಡೀ ದಿನ ರಾತ್ರಿ ಒಂದು ಗಂಟೆ ಆದ್ರೂ ಕೂಡ ಎಲ್ಲ ಎಲ್ಲರೂ ರೆಕಾರ್ಡಿಂಗ್ ಮಾಡ್ತಾ ಇದ್ರು ಇಡೀ ರಾತ್ರಿ ಇವತ್ತು ತಮ್ಮ ಜೊತೆ ಇದ್ದು ಇವತ್ತು ಕೂಡ ಇದ್ದು ಈ ಪ್ರಚಾರ ಇವತ್ತು ಈ ಕಾರ್ಯಕ್ರಮ ನೇರವಾಗಿ ಬಿತ್ತರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ನಮ್ಮೆಲ್ಲ ಕಬ್ಬು ಬೆಳೆಗಾರರ ಪರವಾಗಿ ನಮ್ಮ ಮಾತೃದ ಸ್ನೇಹಿತ ಚಪ್ಪಾಳನ್ನು ತಪ್ಪುವ ಮೂಲಕ ಅವರು ಕೂಡ ತಮ್ಮ ಕೃತಜ್ಞತೆಯನ್ನ ಸಲ್ಲಿಸ್ಬೇಕು ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತು ಸಂಜೆ ಬೆಳಗಾವಿಗೆ ನಾನು ಬೆಂಗಳೂರಿಗೆ ಹೇಳ್ತಾ ಇದ್ದೇನೆ ಇವತ್ತು ಎಚ್ ಕೆ ಪಾಟೀಲ್ ಅವರಾಗಲಿ ಸಚಿವರಲ್ಲಿ ಯಾರೇ ಬರಲಿ ಅವ್ರು ಏನು ನಿಮ್ಮ ಜೊತೆ ಚರ್ಚೆ ಮಾಡ್ತಾರೆ ಅಂತಿಮವಾಗಿ ನಮ್ಮ ಸ್ವಾಮಿಯವರು ನಮ್ಮ ಪೂಜಾರವರು ನೀವು ಇವತ್ತೇನು ತೀರ್ಮಾನ ಮಾಡ್ತೀರಿ ಹೋರಾಟ ಮಾಡ್ಬೇಕಾ ಹೋರಾಟ ಮುಂದುವರಿಸ್ಬೇಕಾ ಅಥವಾ ನೀವು ಯಾವುದೇ ತೀರ್ಮಾನವನ್ನು ತೆಗೆದುಕೊಂಡ್ರು ಸಹ ನಾನು ಕೂಡ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ನಿಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಕೂಡ ಕೊಡ್ತೇನೆ ನಮ್ಮ ಮುಖ್ಯಮಂತ್ರಿ ಚರ್ಚೆ ಮಾಡಿ ಮುಂದೆ ಯಾವ ರೀತಿ ನಿಮ್ಮ ಸಹಕಾರವನ್ನು ಕೊಡಬೇಕು ಆ ನಿಟ್ಟಿನಲ್ಲೂ ಕೂಡ ನಾನು ನೀಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ ನಾನು ಬೆಳಗಾವಿಗೆ ತೆರಳಿ ನಮ್ಮ ಲೆಕ್ಕಪ್ಪನವರು ಏನು ಲೆಕ್ಕಪ್ಪ ಮನೆ ದಿನ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ರು ಯಾಕೆ ಲಕ್ಕಪ್ಪನವ್ರಿಗೆ ಬೇಸರ ಆಯ್ತು ಅಂತ ಹೇಳಿದ್ರೆ ನಾಲ್ಕೈದು ದಿನ ಕಳೆದ್ರು ಸಹ ಇವತ್ತು ಸರ್ಕಾರದವ್ರು ಇವತ್ತು ಕರುಡೆ ಹಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ ಅಂತೇಳಿ ನೋವಿನಿಂದ ವಿಷ ತಗೊಂಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿ ಆಸ್ಪತ್ರೆ ದಾಖಲು ಮಾಡಿದ್ರು ಆದ್ರೆ ಅನ್ಯಾಯ ಅಂತ ಹೇಳಿದ್ರೆ ಅವರ ಕುಟುಂಬದ ಸದಸ್ಯರು ಕೂಡ ಗೊತ್ತಾಗದ ರೀತಿನಲ್ಲಿ ಲಕ್ಕಪ್ಪನವ್ರ ತೆಗೆದ್ಕೊಂಡಾಗ ಬೆಳಗಾವಿ ಆಸ್ಪತ್ರೆ ದಾಖಲು ಮಾಡಿದ್ದಾರೆ ಆಗ ನಾ ಬೆಳಗಾವಿಗೆ ಹೋಗಿ ಲಕ್ಕಪ್ಪನ ಆರೋಗ್ಯವನ್ನು ಕೂಡ ವಿಚಾರಿಸಿ ಆಮೇಲೆ ಬೆಂಗಳೂರಿಗೆ ತೆರಳುತ್ತೇನೆ ಎಲ್ಲೇ ಆದರೂ ಕೂಡ ನಿಮ್ಮ ಹೋರಾಟಕ್ಕೆ ನಾನು ಬೆಂಬಲ ಇರ್ತದೆ ಸಂಪೂರ್ಣ ಬೆಂಬಲ ಇರ್ತದೆ ಕೇಂದ್ರ ಸರ್ಕಾರ ಜೊತೆ ನಾನು ಮಾತನಾಡ್ತೇನೆ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೇಗೆ ಇರಲಿ ಅಂತ ಹೇಳಿದ್ರೆ ನಂಗೆ ತುಂಬಾ ಸಂತೋಷ ಆಯ್ತು ನೆನ್ನೆ ಬಂದಾಗ ನಿಮ್ ಜೊತೆಲಿ ನಾನು ರೊಟ್ಟಿ ತಿಂದು ಬುತ್ತಿ ತಿಂದು ಹೋದೆ ಇವತ್ತು ಕೂಡ ಊಟ ಮಾಡ್ಕೊಂಡು ಹೋಗ್ತೇನೆ ಆದ್ರೆ ನೀವು ತೋರಿಸಿದಂತ ಪ್ರೀತಿ ನಮ್ಮ ಕಬ್ಬು ಬೆಳೆಗಾರರು ರೈತ ಮುಖಂಡ ತೋರಿಸಿರ್ತಕ್ಕಂಥ ಪ್ರೀತಿ ನನ್ನ ಜೀವನದುದ್ದ ಕೂಡ ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಹೇಳ್ತಾ ತಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇನೆ ಅನ್ನೋ ಮಾತನ್ನ ಹೇಳ್ತಾ ತಮ್ಮ ನಮ್ಮ ಕಬ್ಬು ಬೆಳೆಗಾರರ ಹೋರಾಟ ಜಯ ಸಿಗ್ಲಿ ಅನ್ನೋ ವಿಶ್ವಾಸನ ಸಂದರ್ಭ ವ್ಯಕ್ತಪಡಿಸ್ತಾ ಪರಮ ಪೂಜ್ಯ ಪರಮ ಪೂಜ್ಯ ಸ್ವಾಮೀಜಿಗಳ ಪಾದಾರ್ಯದಿಂದ ಹೇಳಿ ನಮಸ್ಕಾರಗಳನ್ನ ತಿಳಿಸಿ ನಮ್ಮ ಕಬ್ಬು ಬೆಳೆಗಾರರು ಗೌರವಿತ ಸಚಿವರುಗಳು ಬಂದಾಗ ಅವ್ರಿಗೆ ನಾನು ವಿನಂತಿ ಮಾಡಿ ಸಚಿವರಿಗೆ ಅಪಮಾನ ಮಾಡುವಂತ ಕೆಲಸ ಆಗ್ಬಾರ್ದು ಅವ್ರಿಗೆ ಅಪಮಾನ ಮಾಡುವಂತ ಕೆಲಸ ಆಗ್ಬಾರ್ದು ನಾವು ಒಳ್ಳೆ ಭಾಷೆಯಲ್ಲೇ ಅವ್ರನ್ನ ಅರ್ಥೈಸಿ ಅರ್ಥ ಮಾಡಿಸಿ ಅವರ ವಿಶ್ವಾಸನ ಗೆದ್ದು ನಮ್ ಒಟ್ಟಾರಾಗಿ ನಮ್ಗೆ ಕೆಲಸ ಆಗ್ಬೇಕು ನಮ್ಮ ರೈತರ ಬದುಕು ಹಸನಾಗಬೇಕು ಕಬ್ಬು ಬೆಳೆಗಾರರಿಗೆ ನ್ಯಾಯ ಸಿಗ್ಬೇಕು ಆ ನಿಟ್ಟಿನ ಒತ್ತಡ ಹಾಕೋಣ ಮಾತನ್ನ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ನಮಸ್ಕಾರ ಒಂದೇ ಬಹಳಷ್ಟು ಕಾರ್ಮಿಕವಾಗಿ